ಹಲೋ ಫ್ರೆಂಡ್ಸ್, ಕೆಲವು ದಿನಗಳ ಹಿಂದೆ ಆತ್ಮಹತ್ಯೆಗೆ ಯತ್ನಿಸಿದ ಮಹಿಳೆಯನ್ನು ರಕ್ಷಿಸಿದ ಶ್ವಾನ ಎನ್ನುವ ಪತ್ರಿಕಾ ವರದಿಯನ್ನು ನೀವು ಗಮನಿಸಿರಬಹುದು. ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ರಾತ್ರಿ ನದಿ ಕಡೆ ಹೋಗ್ತಿದ್ದ ಮಹಿಳೆಯನ್ನು ಆಕೆಯ ನಾಯಿ ಹಿಂಬಾಲಿಸಿ ಬಟ್ಟೆಯನ್ನು ಹಿಡಿದು ಎಳೀತಾ ಬೊಗಳ್ತಾ ತಡೆಯುವ ಪ್ರಯತ್ನ ಮಾಡಿದೆ. ಈ ಗಲಾಟೆಯನ್ನು ಗಮನಿಸಿದ ಜನ ಆಕೆಯನ್ನು ರಕ್ಷಿಸಿದ್ದಾರೆ. ಹಾಗಾದರೆ ನಾಯಿ ಆಕೆಯ ಮನಸ್ಸಿನಲ್ಲಿರೋದನ್ನು ಅರ್ಥ ಮಾಡ್ಕೊಂಡಿತ್ತೆ? ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ನಾಯಿ ಹೇಗೆ ನಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲದು ಅನ್ನೋದನ್ನು ನೋಡೋಣ. ನಾಯಿ ನಿಮ್ಮ ಮಾತನ್ನು ಕೇಳಿ ಅದರಂತೆ ವರ್ತಿಸೋದು ನಿಮಗೆ ಗೊತ್ತು. ಆದರೆ ನಾಯಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋದು ಕೇವಲ ಮಾತಿನಿಂದ ಮಾತ್ರ ಅನ್ಕೋಬೇಡಿ. ಕೆಲವು ಬಾರಿ ನೀವು ಒಂದು ಪದವನ್ನು ಹೇಳದಿದ್ದರೂ ನಾಯಿ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತೆ. ಹೇಗೆ? ನಾಯಿ ಸಂದರ್ಭವನ್ನು ಹಾಗೂ ನಿಮ್ಮ ದೇಹ ಭಾಷೆಯನ್ನು ಸಮರ್ಥವಾಗಿ ಗ್ರಹಿಸುತ್ತೆ. ನೀವು ತುಂಬ ಸುಸ್ತಾಗಿಯೋ ಬೇಜಾರಿನಿಂದಲೋ ಬಂದು ಕುಳಿತರೆ ನಾಯಿ ಹತ್ತಿರ ಬಂದು ಸಾಂತ್ವನ ಹೇಳೋ ಹಾಗೆ ನಿಮ್ಮ ತೊಡೆಯ ಮೇಲೆ ಮುಖವನ್ನಿಡುತ್ತೆ. ಇದೇ ರೀತಿ ಸಂತೋಷ, ದುಃಖ, ಪ್ರೀತಿ, ಕೋಪ, ಆಶ್ಚರ್ಯ, ಸಹಾನುಭೂತಿ ಮುಂತಾದ ಎಲ್ಲ ಭಾವನೆಗಳನ್ನು ನಾಯಿ ಕರಾರುವಾಕ್ಕಾಗಿ ಗುರುತಿಸಬಲ್ಲದು. ವಾಸ್ತವವಾಗಿ ನಾಯಿ ಹೇಗೆ ನಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತೆ ಅನ್ನೋ ಬಗ್ಗೆ ಸಂಶೋಧನೆಗಳು ನಡೀತಾ ಇದ್ದರೂ ಇದುವರೆಗೂ ನಿಖರವಾದ ವಿವರಣೆ ಕೊಡಲಾಗಿಲ್ಲ. ಸಾವಿರಾರು ವರ್ಷಗಳ ಕಾಲ ಮಾನವನೊಂದಿಗಿನ ಸಹಜೀವನದಿಂದ ನಾಯಿಗೆ ಮಾನವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಬಂದಿದೆ ಅಂತ ಹೇಳಬಹುದು. ನಾಯಿ ಬುದ್ಧಿವಂತಿಕೆಯಲ್ಲಿ ಎರಡರಿಂದ ಮೂರು ವರ್ಷದ ಮಗುವಿಗೆ ಸಮ. ಶಬ್ದ ಹಾಗೂ ದೃಶ್ಯಗಳಿಗೆ ಒಡ್ಡಿದಾಗ ನಾಯಿ ಮತ್ತು ಮಗು ಒಂದೇ ರೀತಿ ಸ್ಪಂದಿಸೋದು ಗೊತ್ತಾಗಿದೆ. ನೀವು ದುಃಖದಲ್ಲಿರುವಾಗ ಮಗು ನಿಮ್ಮ ದೇಹ ಭಾಷೆ, ಮುಖಭಾವದಿಂದಲೇ ಅದನ್ನು ಅರ್ಥ ನಿಮ್ಮ ಕಡೆ ಬರೋ ಹಾಗೆ ನಾಯಿಯೂ ಕೂಡ ಹತ್ತಿರ ಬಂದು ಸಮಾಧಾನಗೊಳಿಸೋದಕ್ಕೆ ಪ್ರಯತ್ನಿಸುತ್ತೆ. ಯು ಕೆಯಲ್ಲಿ ನಡೆದ ಒಂದು ಪ್ರಯೋಗದಲ್ಲಿ ಮನುಷ್ಯ ಸಂತೋಷದಿಂದ ಮತ್ತು ದುಃಖದಿಂದಿರುವ ಫೋಟೋಗಳ ಜೊತೆಗೆ ಸಿಟ್ಟಿನಿಂದ ಅರಚುವ, ಖುಷಿಯಿಂದ ಹಾಡುವ ಧ್ವನಿಯನ್ನು ರ್ಯಾಂಡಮ್ ಆಗಿ ಕೇಳಿಸಲಾಯಿತು. ಸಂತೋಷದ ಫೋಟೋ ಜೊತೆಗೆ ಆನಂದದ ಧ್ವನಿ ಬಂದಾಗ ಅಥವಾ ಸಿಟ್ಟಿನ ಫೋಟೋ ಹಾಗೂ ಸಿಟ್ಟಿನಿಂದ ಅರಚುವ ಧ್ವನಿ ಹೊಂದಾಣಿಕೆ ಆದಾಗ ನಾಯಿಗಳು ತುಂಬ ಕುತೂಹಲದಿಂದ ಆ ಫೋಟೋಗಳನ್ನು ಬಹಳ ಹೊತ್ತು ವೀಕ್ಷಿಸೋದು ಕಂಡುಬಂತು. ಇದರಿಂದ ನಾಯಿಗಳು ಭಾವನೆಗಳನ್ನು ಗುರುತಿಸಿ ಅರ್ಥ ಮಾಡ್ಕೊಳ್ತವೆ ಅನ್ನೋದು ಸಾಬೀತಾಗಿದೆ ಅನ್ನೋದು ವಿಜ್ಞಾನಿಗಳ ಹೇಳಿಕೆ. ಇನ್ನೊಂದು ಪ್ರಯೋಗದಲ್ಲಿ ಖುಷಿಯ ಅಳುವ ಧ್ವನಿ ಹೊರಡಿಸ್ತಾ ನಾಯಿಗಳ ವರ್ತನೆಯನ್ನು ಎಚ್ಚರಿಕೆಯಿಂದ ಗಮನಿಸಲಾಯಿತು. ಹದಿನೆಂಟು ನಾಯಿಗಳಲ್ಲಿ ಹದಿನೈದು ನಾಯಿಗಳು ಅಳುವ ಧ್ವನಿ ಕೇಳಿಸಿದ ಕೂಡಲೇ ಅವರ ಹತ್ತಿರ ಬಂದವು. ಆದರೆ ಕೇವಲ ಆರು ನಾಯಿಗಳು ಮಾತ್ರ ಖುಷಿಯ ಧ್ವನಿ ಕೇಳಿದಾಗ ಹತ್ತಿರ ಬಂದವು. ಅವು ಕೇವಲ ಶಬ್ದ ಕೇಳಿ ಕುತೂಹಲದಿಂದ ಬಂದಿದ್ದರೆ ಎರಡೂ ಪ್ರಕರಣಗಳಲ್ಲೂ ಒಂದೇ ಸಂಖ್ಯೆಯ ನಾಯಿಗಳ ಹತ್ತಿರ ಬರಬೇಕಾಗಿತ್ತು. ನಾಯಿಗಳು ಅಳುವ ಭಾವನೆಯನ್ನು ಅರ್ಥ ಮಾಡಿಕೊಂಡು ಸಮಾಧಾನ ಮಾಡೋದಕ್ಕೆ ಬಂದಿದ್ವು. ಖುಷಿಯಿಂದ ಇರುವಾಗ ತಮ್ಮ ಸಾಂತ್ವನದ ಅವಶ್ಯಕತೆ ಇಲ್ಲ ಅಂತ ಭಾವಿಸಿ ದೂರವೇ ಉಳಿದಿದ್ವು ಅನ್ನೋದು ವಿಜ್ಞಾನಿಗಳ ಅಭಿಮತ. ಮಾನವನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಕಣ್ಣು, ಕಿವಿ ಜೊತೆಗೆ ನಾಯಿಯ ಮೂಗು ಸಹ ಮುಖ್ಯ ಪಾತ್ರ ವಹಿಸುತ್ತೆ. ಮತ್ತೊಂದು ಪ್ರಯೋಗದಲ್ಲಿ ನಾಯಿ ಮಾಲೀಕರಿಗೆ ಸಂತೋಷದ ಹಾಗೂ ಭಯಾನಕ ಸಿನಿಮಾಗಳನ್ನು ತೋರಿಸಲಾಯಿತು. ಈ ಸಿನಿಮಾಗಳನ್ನು ನೋಡುವಾಗ ಅವರ ಬೆವರ ಮಾದರಿಗಳನ್ನು ಸಂಗ್ರಹಿಸಲಾಯಿತು. ನಂತರ ಅವರ ನಾಯಿಗಳಿಗೆ ಈ ಬೆವರ ಮಾದರಿಗಳನ್ನು ಮೂಸಲು ಅವಕಾಶ ಮಾಡಿಕೊಡಲಾಯಿತು. ಸಂತೋಷದ ಸಿನಿಮಾ ನೋಡುವ ಸಮಯದ ಬೆವರನ್ನು ಮೂಸಿದಾಗ ನಾಯಿಗಳು ಶಾಂತವಾಗಿದ್ದವು. ಆದರೆ ಹಾರರ್ ಸಿನಿಮಾ ನೋಡುವಾಗಿನ ಬೆವರನ್ನು ಮೂಸಿದ ತಕ್ಷಣ ನಾಯಿಗಳ ಹೃದಯದ ಬಡಿತ ಜೋರಾಯಿತು. ಅವು ಹೆದರ್ಕೊಂಡು ತಮ್ಮ ಮಾಲೀಕರ ಬಳಿ ಬಂದವು.
ವಿವಿಧ ಭಾವನೆಗಳ ಸಮಯದಲ್ಲಿ ಮಾನವರ ದೇಹದಲ್ಲಿ ಆಗುವಂಥ ಸೂಕ್ಷ್ಮ ಬದಲಾವಣೆಗಳನ್ನು ನಾಯಿ ಕಂಡುಹಿಡಿಯಬಲ್ಲದು ಅನ್ನೋದು ವಿಜ್ಞಾನಿಗಳ ಅಭಿಪ್ರಾಯ. ಶತಶತಮಾನಗಳ ಸಾಂಗತ್ಯ ನಾಯಿಗೆ ನಮ್ಮ ಮುಖಭಾವವನ್ನು ಗಮನಿಸುವ, ಧ್ವನಿಯ ಏರಿಳಿತಗಳನ್ನು ಗ್ರಹಿಸುವ, ದೇಹದ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವ, ನಮ್ಮಲ್ಲಿ ಆಗುವಂಥ ರಾಸಾಯನಿಕ ಬದಲಾವಣೆಗಳನ್ನು ಕಂಡುಹಿಡಿಯುವ ಶಕ್ತಿಯನ್ನು ಕೊಟ್ಟಿದೆ. ಹಾಗಾಗಿ ನಾಯಿ ನಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲದು. ಮೇಲಿನ ಪತ್ರಿಕಾ ವರದಿಯಲ್ಲಿ ಮಹಿಳೆಯ ಭಾವನೆಯನ್ನು ಇದೇ ರೀತಿ ಅರ್ಥ ಮಾಡಿಕೊಂಡ ನಾಯಿ ಆಕೆಯನ್ನು ಹಿಂಬಾಲಿಸಿ ರಕ್ಷಿಸಿದೆ. ಈ ಬಗ್ಗೆ ಚಾರ್ಲಿ ಭಾವನೆಯನ್ನು ಅರ್ಥ ಮಾಡಿಕೊಂಡಿದ್ದು ಹೇಗೆ ಎನ್ನುವ ಇನ್ನೊಂದು ವಿಡಿಯೋ ಇದೆ, ಅದರ ಲಿಂಕನ್ನು ಕೆಳಗೆ ಕೊಟ್ಟಿದ್ದೇನೆ, ದಯವಿಟ್ಟು ಅದನ್ನು ನೋಡಿ. ಸ್ನೇಹಿತರೆ, ಇದು ನಾಯಿ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.